ಇನ್ನೂ ಹುಟ್ಟಿಲ್ಲ, ಎಂದೂ ಹುಟ್ಟಲ್ಲ. ಈ ಅಂತ್ಯದ ಎದೆಯಲ್ಲಿ ನನಗೆ ಇಲ್ಲ ಬೇಕಾದೋರು ಸಗದ ತಲೆ ತಗ್ಗಿಸಿ ಬಾಳಲ್ಲ. ಈ ಸಿಂಹದ ಮರಿ ಇವನು, ಈ ಮಣ್ಣಿನ ಮಗ ಇವನು, ಈ ಸಿಂಹದ ಮರಿ ಇವನು, ಈ ಮಣ್ಣಿನ ಮಗ ಇವನು.
ರಣರಂಗ. ಈ ಮನೋರಣ ಮನೋಬಲಾಶೆಯಂತೆ ನಿನ್ನೆ ನಡೆಯಿತು ಗೌಡ ವೀರರ ಮಧ್ಯದಲ್ಲಿ ಕದನರಂಗ. ಈ ರಣರಂಗದ ಚದುರಂಗದ ಆಟದಲ್ಲಿ ಅವರ ಮರಣ ಮೃದಂಗ ಬಾರಿಸಬೇಕಾದರೆ ನಾನು ಆ ಶಶಿಗೆ ಊದಿದ ರಣಕಳೆ ಶಬ್ದವನ್ನು ಧರ್ಮ ವೀರರಿಗೆ ಎದೆಗೊದ್ದು ಸೆಟೆದು ನಿಲ್ಲಬೇಕು. ಅಂದಾಗ ಸಫಲವಾಗುತ್ತದೆ ಈ ಮನೋಹರದ ಮಾಸ್ತರದ ಬಯಕೆ. ಇದೇ ಬಯಕೆಯಲ್ಲಿ ಹದಿನೆಂಟು ಹಸುಳೆಯಾಗಿ ನನ್ನ ಕೈಗೊತ್ತಿಕೊಂಡು ಬಸುಕುತ್ತಿರುವ ಆ ಲಕ್ಷ್ಮಿಯನ್ನು ನನ್ನ ಕುಸುಮದ ಕೋಮಲಾಂಗದ ಒಳಂಗ ಸುಖ ಸವಿದು ಆ ನಂತರ ಅವರಿವರ ಬಾಳಿಗೆ ಕತ್ತಲೆ ಕವಿದು ನಾ ತ್ರಿವಿಕ್ರಮನಾಗಿ ಮರೆಯಿದ್ದರೆ ನನ್ನ ಹೆಸರು ಗೊತ್ತಲ್ಲ, ಮಾನೋ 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 ಹರನೇ.
ಯಾರಿಗನೋ ಈ ಮನ್ಮಥನ ಯಾರಿವನೋ ಈ ಮನ್ಮಥನ. ಸುರರಲ್ಲಿ ಸುರ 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 ಸುರ, ವೀರರಲ್ಲಿ ವೀರ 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 ಅಂದೇರ. ಯಾರಿವನೋ ಈ ಮನ್ಮಥನ, ಯಾರಿವನೋ ಈ ಮನ್ಮಥನ.